ಪ್ರೆಸ್ ಕ್ಲಬ್ ಎಲ್ಲ ಅಧ್ಯಕ್ಷರೇ ಶ್ರೀಧರ್ ಮತ್ತು ಅವರ ತಂಡದ ಎಲ್ಲ ಪದಾಧಿಕಾರಿಗಳೇ, ಸರ್ಕಾರದ ನನ್ನ ಮಿತ್ರ ಅಂತ ಚಲುವರಾಯ ಸ್ವಾಮಿ ಇದ್ದಾರೆ, ಲಂಬಾಣಿ ಇದ್ದಾರೆ ಮತ್ತು ಎಲ್ಲ ಪ್ರಶಸ್ತಿ ವಿಜೇತರೆಲ್ಲ ಕೂಡ ಇದ್ದಾರೆ. ಹೋದ ವರ್ಷ ನನ್ನ ಕರೆಸಿ ವರ್ಷದ ವ್ಯಕ್ತಿ ಅಂತ ಪ್ರಶಸ್ತಿ ಕೊಟ್ರಿ. ಅಲ್ಲಿವರೆಗೂ ನಾನು ಪ್ರೆಸ್ ಕ್ಲಬ್ ಕಾಲಿಟ್ಟವನಲ್ಲ. 25 ವರ್ಷ ಆಯಿತು, 40 ವರ್ಷ ಆಯಿತು ರಾಜಕಾರಣಕ್ಕೆ, ಸಕ್ರಿಯ ರಾಜಕಾರಣಕ್ಕೆ, ಎಲೆಕ್ಷನ್ ರಾಜಕಾರಣಕ್ಕೆ ಬಂದು ಅಸೆಂಬ್ಲಿಗೆ ನಿಂತ್ಕೊಂಡು ಅಲ್ಲಿಂದ ನಮ್ಮನ್ನು ವಿವಿಧ ರೀತಿಯಲ್ಲಿ ಬೆಳೆಸಿದ್ದೀರಿ. ಒಳ್ಳೆ ಪ್ರಚಾರನೂ ಕೊಟ್ಟಿದ್ದೀರಿ, ನೆಗೆಟಿವ್ ಕೊಟ್ಟಿದ್ದೀರಿ, ಪಾಸಿಟಿವ್ ಕೊಟ್ಟಿದ್ದೀರಿ. ಹಿಂದೆ ಒಂದು ಸಂದರ್ಭ ನನ್ನನ್ನು ವರ್ಲ್ಡ್ ಯೂತ್ ಸ್ಟೂಡೆಂಟ್ಸ್ ಫೆಸ್ಟಿವಲ್ಗೆ ಪ್ಯೋಂಗ್ಯಾಂಗ್ಗೆ ನನ್ನನ್ನು ಆಯ್ಕೆ ಮಾಡಿ ಕಳಿಸ್ಕೊಟ್ಟಿದ್ರು, ಆಯ್ಕೆ ಮಾಡಿ ಕಳಿಸಿದ್ರು. ಆಗ ರಾಹುಲ್ ಗಾಂಧಿಯವರು, ರಾಜೀವ್ ಗಾಂಧಿಯವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದರು. ವೆಂಕಟಸುಬ್ಬಯ್ಯನವರು ಇಲ್ಲಿ ಗವರ್ನರ್ ಇದ್ದರು. ಅವರು ಬಂದು ಇಲ್ಲೊಂದು ದೊಡ್ಡ ಕಾರ್ಯಕ್ರಮ ನಡೀತು ಸ್ಟೇಡಿಯಂನಲ್ಲಿ, ಒಂದು ದೊಡ್ಡ ರ್ಯಾಲಿ. ಆ ರ್ಯಾಲಿ ಆದಮೇಲೆ ನಾನು ಬಂದು ಕಬ್ಬನ್ ಪಾರ್ಕಲ್ಲಿ ಬಂದು ಕೂತಿದ್ದೆ. ಪೊಲೀಸ್ ಕಮಿಷನರು ಒಂದು 2 ಅವರ್ಸ್ ಆದಮೇಲೆ ಬಂದು ಯಾರೋ ಒಬ್ಬರನ್ನ ಕಳಿಸ್ಕೊಟ್ಟು ನನ್ನ ಕರೆಸ್ಕೊಂಡ್ರು. ಕರೆಸ್ಕೊಂಡು ನಿಮ್ಮನ್ನು ವರ್ಲ್ಡ್ ಯೂತ್ ಅಂಡ್ ಸ್ಟೂಡೆಂಟ್ ಫೆಸ್ಟಿವಲ್ಗೆ ಆಯ್ಕೆ ಮಾಡಿದ್ದಾರೆ ಅಂತ ಹೇಳಿದ್ರು. ಅಂತ ದುಡ್ಡಿರಲಿಲ್ಲ, 3,000 ರೂಪಾಯಿ ಕಟ್ಟಬೇಕು ಅಂತ ಹೇಳಿದ್ರು. ಎಲ್ಲ ಜನ ಸಂಘಟನೆ ಮಾಡೋಕ್ಕೆಲ್ಲ ಸುಸ್ತಾಯಿತು. ಕತ್ತಲ್ಲಿ ಚೈನ್ ಇತ್ತು, ಎತ್ಕೊಂಡು ಹೋಗಿ ಸೇಟು ಅಂಗಡಿಯಲ್ಲಿ ಅಡ ಇಟ್ಬಿಟ್ಟು ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗಿ 3,000 ರೂಪಾಯಿ ವೀಸಾಗೆ ದುಡ್ಡನ್ನ ಕೊಟ್ಬಿಟ್ಟು ಬಂದೆ. ಆಮೇಲೆ ಸೋಮವಾರ ವಿತಿನ್ 1 ಡೇ ನಮ್ಗೆ ಟೆಲಿಗ್ರಾಮ್ ಬಂತು. ಆಗ ಈಗೆಲ್ಲ ಇವೆಲ್ಲ ಇರಲಿಲ್ಲ. ಟೆಲಿಗ್ರಾಮ್ ಬಂತು, ಈ ಥರ ನೀನು ಆಯ್ಕೆ ಮಾಡಿದ್ದೆ ಅಂತ. ಜಿಲ್ಲಾ ಪಂಚಾಯತ್ ಮೆಂಬರ್ ಕೂಡ ಇದ್ದೆ. ಆಮೇಲೆ ಭಾಳ ಸಂತೋಷ ಹೋದೆ. ಎಲ್ಲ ನಮ್ಮ ಲೀಡರ್ಗಳು, ಫ್ರೆಂಡ್ಸು ಎಲ್ಲ ಏರ್ಪೋರ್ಟ್ ಬಂದು ನನಗೆ ಬೀಳ್ಕಡೆ ಕೊಟ್ಟರು. ಅಲ್ಲಿಗೆ ಹೋದೆ. ಹೋದು ಕೊನೆಗೆ ನಾಳೆ ಸಾಯಂಕಾಲ ಹೋಗ್ಬೇಕಾಗಿತ್ತು. ಹೋಗ್ಬೇಕಾದಂಥ ಸಂದರ್ಭದಲ್ಲಿ 5 ಜನ ಎಂಪಿಗಳು, ಹೆಸರು ಹೇಳೋದು ಬೇಡ, 5 ಜನ ಎಂಪಿಗಳು ರಾಜೀವ್ ಗಾಂಧಿಯವರು ಹೋಗಿ ಏನಿಂತ ಗುಂಡನ್ನು ಕಳಿಸ್ಕೊಡ್ತಾ ಇದ್ದೀರಲ್ಲ ಅಂತೇಳಿ ನನ್ನ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟರು. ಅಷ್ಟೊತ್ತು ನಾನು ಅಸೆಂಬ್ಲಿಗೆ ನಿಂತಿದ್ದೆ. ದೇವೇಗೌಡರ ಮೇಲೆ ಅಸೆಂಬ್ಲಿಗೆ ನಾನು ನಿಂತಿದ್ದೆ, ನಿಂತು ಸೋತಿದ್ದೆ. ಜಿಲ್ಲಾ ಪಂಚಾಯತ್ ಮೆಂಬರ್ ಕೂಡ ಇದ್ದೆ, ಡಿಸ್ಟಿಕ್ ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಆಗಿದ್ದೆ. ನಾನು ಸ್ಟೇಟ್ ಪ್ರೆಸಿಡೆಂಟ್ನ ಕಳಿಸ್ಲಿಲ್ಲ, ನನ್ನ ಆಯ್ಕೆ ಮಾಡಿ ಅವ್ರದ್ದೇ ಆದಂಥ ಪದ್ಧತಿ ಮೇಲೆ ನನ್ನನ್ನು ಕಳಿಸ್ಕೊಟ್ರು. ನನ್ನ ಜೊತೆ ಸಲೀಮು ಕೂಡ ಇದ್ದು ಆ ಟೀಮಲ್ಲಿ, ನಮ್ಮ ಈ ಚೀಫ್ ವಿಪ್ ಆಗಂತ ಸಲೀಮ್ ಇದ್ದರು.
ಆಮೇಲೆ ಕಂಪ್ಲೇಂಟ್ ಹೇಳೋ ತಕ್ಷಣ ಆಯಿತು, ಮಧ್ಯಾಹ್ನ ಬಂದು ಹೇಳಿದ್ರು. ಸಾಯಂಕಾಲ ಇದೇ ರೀತಿ ಎಲ್ಲರಿಗೂ ಡಿನ್ನರ್ ಕೊಟ್ಬಿಟ್ಟು ನಮಗೆಲ್ಲ ಆವತ್ತಿನ ಕಾಲದಲ್ಲಿ ಒಂದೇನೋ ಸ್ವಲ್ಪ ಬುದ್ಧಿವಾದ ಹೇಳಿ ಕಳಿಸೋಂಥ ಒಂದು ಸಂದರ್ಭ. ಸಾಯಂಕಾಲ ಬನ್ನಿ ಅಂತ 5 ಜನ ಎಂಪಿಗಳಿಗೆ ಹೇಳಿದ್ರು. ಎಂಪಿಗಳು ಯಾರಂದ್ರೆ ನಾನೇನು ಹೆಸರೇನು ಹೇಳ್ಬೇಕಾಗಿಲ್ಲ, ನಮ್ಮ ಸಿದ್ನಾಳ್ ಇದ್ರು, ಚಂದ್ರಶೇಖರ್ ಮೂರ್ತಿ ಇದ್ರು, ಕೃಷ್ಣರಾಯರ್ ಇದ್ರು, DK Naikar ಇದ್ರು, ಇನ್ನೊಬ್ರು ಯಾರಾದ್ರು ಇದ್ರು. 5 ಜನ ಬಂದು ಅವರು ಹೇಳಿದ್ರು. ಸೊ ಜಾರ್ಜ್ ಅಂತ, ವಿನ್ಸೆಂಟ್ ಜಾರ್ಜ್ ಅಂತಿದ್ರು, ಅವ್ರಿಗೆ ಫೋನ್ ತಂದು ಕೊಟ್ಟರು. ವೆಂಕಟಸುಬ್ಬಯ್ಯ ಗವರ್ನರ್ ಹತ್ರ ಮಾತಾಡಿದ್ರು. ಅವರು ನನ್ನ ಬಗ್ಗೆ ಏನು ಹೇಳಿದ್ರು ಗೊತ್ತಿಲ್ಲ. ಕೊನೆಗೆ ಹೇಳಾದ್ಮೇಲೆ ಕೊನೆಗೆ ಕೇಳಿಸ್ಕೊಂಡು 5 ಜನಲ್ಲಿ MPsನ ಕರೆಸಿ, ನನ್ನ ಕರೆಸಿ, only controversial leaders are beneficial, controversial leaders are successful ಅಂತೇಳಿ ಅವತ್ತಿನ ಕಾಲದಲ್ಲಿ ನೀನು ಹೋಗ್ಬಿಟ್ ಬಾ ಅಂತೇಳಿ ನಮಗೆಲ್ಲ ಅವತ್ತಿನ ಕಾಲದಲ್ಲಿ 22 ರೂಪಾಯಿ ಡಾಲರು, ನಮಗೇನೋ ಪಕ್ಷದಿಂದ ಒಂದಷ್ಟು ಡಾಲರ್ಸ್ನ ನಮ್ಮ ಕೈಗೆ ಖರ್ಚು ಕೊಟ್ಬಿಟ್ಟು, ಸ್ಟೂಡೆಂಟ್ ಲೀಡರ್ಗಳು ನಾವು ಎಲ್ಲಿ ಬರ್ಬೇಕು ನಮ್ಮ ಹತ್ರ ದುಡ್ಡು ಕೊಟ್ಬಿಟ್ಟು 22 ದಿನ ಹೋಗಿ ಕಳಿಸಿ ಬಂದೆ. ಕುಮಾರ್ ಅಂತ ಹೆಸರಿದೆ. ನಾನು ಕೇಳ್ಕೊಂಡಿದ್ನ ಇಂಥ ಜಾತಿಲಿ ಹುಟ್ಟಬೇಕು, ಇಂಥ ಧರ್ಮದಲ್ಲಿ ಇಟ್ಬೇಕು ಅಂತ ಯಾರು ನಾವ್ಯಾರು ಕೇಳ್ಕೊಂಡಿರ್ಲಿಲ್ಲ. ನಮ್ಮ ತಂದೆ ತಾಯಿ. ಈಗ ಮದುವೆ ಆಗ ಎಷ್ಟೋ ಜನಕ್ಕೆ ನಂಗೆ ಧರ್ಮ ಬೇಡ ಅಂತ ಹೇಳ್ತಾರೆ. ಮನುಷ್ಯ ಹುಟ್ಟುವಾಗ ನಾನು ಅರ್ಜಿನೂ ಹಾಕೊಂಡಿರ್ಲಿಲ್ಲ. ಕೊನೆಗೆ ಅವ್ನು ತಾಲಿ ಕಟ್ಟುವಾಗ ಕೆಲವರು ಲವ್ ಮ್ಯಾರೇಜ್ ಮಾಡ್ಕೊಳ್ತಾರೆ, ಬೇರೆ ಇನ್ನೊಂದು ಜಾತಿಲಿ ಇರ್ತಾರೆ, ಗಂಡೊಂದು ಜಾತಿಲಿ ಇರ್ತಾರೆ, ಹೆಣ್ಣು ಅಕ್ಕಿ ಒಂದ್ ಕಡೆ ಇರ್ತದೆ, ಅರ್ಶಿನ ಒಂದ್ ಕಡೆ ಇರ್ತದೆ, ಅವೆರಡು ಸೇರಿದ ತಕ್ಷಣ ಮಂತ್ರಾಕ್ಷತೆ ಆಗೋಗ್ತದೆ. ಕೊನೆಗೆ ಧರ್ಮ ಬೇಡ ಬೇಡ ಅಂತ ಹೇಳ್ತಾರೆ. ಕೊನೆಗೆ ಮೂಗ್ ಚುಚ್ಚಬೇಕಾರೆ, ಇಲ್ಲಾಂದ್ರೆ ಉಡ್ದಾರ ಕಟ್ಟಬೇಕಾರೆ, ಇಲ್ಲಾಂದ್ರೆ ನಾಮಕರಣ ಮಾಡ್ಬೇಕಾರೆ ಅಲ್ಲಿಂದನೇ ಪ್ರಾರಂಭ ಆಗ್ತದೆ ಧರ್ಮ ಅನ್ನೋ ಒಂದು ವಿಚಾರ. ಧರ್ಮ ಅನ್ನೋದು ಕೊನೆಗೆ ಲವ್ ಮಾಡ್ಕೊಂಡು ಮದುವೆ ಮಾಡ್ಕೊಂಡ್ಮೇಲೂ ಕೂಡ ಇಬ್ರು ಇನ್ನೊಂದು ಜಾತಿಲಿ ಇರ್ತಾರೆ. ಆದ್ರೆ ಅದನ್ನ ಸುಡ್ಬೇಕಾರೆ ಸುಡ್ಬೇಕೋ ಉಣ್ಬೇಕೋ ತೀರ್ಮಾನ ಮಾಡೋದು ಅವನ್ ಬೇಡ ಅಂದ್ರೂ ಆ ಧರ್ಮನೇ ತೀರ್ಮಾನ ಮಾಡೋದು. ಹಂಗೆ ಯಾರು ಕೂಡ ಧರ್ಮಗಳನ್ನ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂಗೆ ಮಾಧ್ಯಮನು ಕೂಡ ನಾವು ಕೂಡ ರಾಜಕಾರಣದಿದ್ದವರು ನೀವು ಬೇಡ ನಾನ್ ಬೇಡ ಅಂದ್ರೂ ನಿಮ್ಮನ್ನು ಬಿಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೆ ಈಗ ನಾನು ನೇರವಾಗಿ ಶೃಂಗೇರಿಯಿಂದ ಎಷ್ಟೇ ಕೆಲಸ ಇದ್ರು ಏನೋ ಹುಡುಗರುಗಳು ಕಷ್ಟಪಟ್ಟು ಮಾಡ್ತಾ ಇದ್ದೀರಿ, ಬೆಳೆಸ್ತಾ ಇದ್ದೀರಿ, ಪರಂಪರೆ ಬೆಳ್ಕೊಂಡು ಹೋಗಿದೆ. ನಿಮ್ ಜೊತೆಲಿ ನಾನು ಇದ್ದೀನಿ, ನ್ಯಾಯ ಕೂಡ ಸಮಾಜಕ್ಕೆ ಒದಗಿಸಿ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. ಇವತ್ತು ಮಹಾತ್ಮ ಗಾಂಧೀಜಿಯವರು 100 ವರ್ಷ ಆಗಿದೆ ಕಾಂಗ್ರೆಸ್ನ ನಾಯಕತ್ವ, ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯವನ್ನು ವಹಿಸಿಕೊಂಡು 100 ವರ್ಷ ಆಗಿದೆ. ಆ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀವಿ. ಅವರು ಕೂಡ ಮಾಧ್ಯಮದ ಮಿತ್ರ ಆಗಿದ್ರು. ಮಾಧ್ಯಮ ಪತ್ರಿಕೆಯನ್ನ, ಹರಿಜನ ಪತ್ರಿಕೆಯನ್ನ ಅವರು ಕೂಡ ಪ್ರಾರಂಭ ಮಾಡಿದ್ರು. ಪತ್ರಿಕಾ ಉದ್ಯಮದಲ್ಲಿ ಮಹಾತ್ಮ ಗಾಂಧೀಜಿಯವರಿದ್ರು. ಅವರು ಕೂಡ ನಾವು ಸ್ಮರಿಸ್ಕೊಂಡು ಅವ್ರಿಗೆ ಹಾಕೊಟ್ಟಂತ ಹಾದಿಲಿ ನಡ್ಕೊಂಡು ಸಮಾಜಕ್ಕೆ ಒಂದು ದೊಡ್ಡ ಮಾರ್ಗದರ್ಶನ ಕೊಡುವಂತ ರೀತಿ ಭಗವಂತ ನಿಮ್ಮೆಲ್ಲರೂ ಕೂಡ ಕೊಡ್ಲಿ ಅಂತೇಳಿ ಪ್ರಾರ್ಥಿಸಿ. ನೀವು ಕೂಡ ಮಾಧ್ಯಮದವರು ಸತ್ಯನ ಬರೆಯಕ್ಕೆ ಹೋಗಲ್ಲ.
ಬರೀ ಕ್ಯಾರಿಡ್ ಸ್ಟೋರೀಸ್ಗೆ ಈಗ ಭಾಳ ಬೆಂಡಾಗ್ಬಿಟ್ಟಿದೆ, ಭಾಳ ಮಾಧ್ಯಮ ಭಾಳ ಸ್ಕೋಪ್ ಆಗಿದೆ. ನಾನು 25 ವರ್ಷದಿಂದ ಒಂದು ಸಂಸ್ಥೆ ನಡೆಸ್ತಾ ಇದ್ದೀನಿ. ಈ ವರ್ಷ 25 ವರ್ಷ ಆಗಿದೆ. ನಾನು ರಿಸೈನ್ ಮಾಡಿಬಿಟ್ಟೆ. ಅದಕ್ಕೆ ಬೇರೆ ನನ್ನ ಕುಟುಂಬದವ್ರಿಗೆ ಜವಾಬ್ದಾರಿ ವಹಿಸ್ಬಿಟ್ಟು ನಾನು ಈ ವರ್ಷ ಈಗ ಒಂದು ಮೊನ್ನೆ ಒಂದು ತಿಂಗಳಲ್ಲಿ 15 ದಿನದಲ್ಲಿ ರೆಸಿಗ್ನೇಷನ್ ಕೊಟ್ಟು ಟೈಮ್ ಇಲ್ಲ ನನಗೆ ಮಾಡಿದ್ದೀನಿ. ಸೊ ನನ್ನ ಮಗಳು ಹೇಳ್ತಾ ಇದ್ಲು, ಅವರೆಲ್ಲ ನೋಡ್ಬಿಟ್ಟು ಅಪ್ಪ ಒಂದು ಮೀಡಿಯಾ ಸ್ಕೂಲ್ ನಾವು ಓಪನ್ ಮಾಡಬೇಕು ಅಂತೇಳಿ. ಸೊ ನಾನು ಈ ವರ್ಷದಿಂದ ಒಂದು ಮೀಡಿಯಾ ಸ್ಕೂಲ್ ಓಪನ್ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀನಿ. ಯಾಕೆಂದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ, ಪತ್ರಿಕಾರಂಗ ಇಡೀ ದೇಶದಲ್ಲಿ ಅಸೆಂಬ್ಲಿಗೂ ಕೋರ್ಟ್ಗೂ ನ್ಯಾಯಾಂಗಕ್ಕೂ ಒಂದು ಒಂದು ಕಡೆ ಫೇಸ್ ಮಾಡ್ಕೊಂಡಿರೋದು ಇಲ್ಲೇನೆ. ಇದ್ರ ಜೊತೆಗೆ ಇಬ್ಬರನ್ನೂ ನೋಡ್ತಾ ಇರೋದು, ಮಧ್ಯದಲ್ಲಿ ತಗಲಾಕೊಂಡಿರೋದು ಮಾಧ್ಯಮ ಇಲ್ಲೇನೆ. ಸೊ ಒಂದ್ ಕಡೆ ಕಾರ್ಯಾಂಗ ಕೂಡ ದಕ್ಷಿಣಕ್ಕಿದೆ, ಉತ್ತರಕ್ಕೆ ನೀವಿದ್ದೀರಿ, ಪೂರ್ವಕ್ಕೆ ಒಂದಿದೆ, ಪಶ್ಚಿಮಕ್ಕೆ ಒಂದಿದೆ. ಸೊ ಇಲ್ಲೇ ಸೆಂಟರ್ ವಿತಿನ್ 1 ಕಿಲೋಮೀಟರ್ಲ್ಲೇ ನೀವು 4 ಜನನು ಸೇರ್ಕೊಂಡು ಎಲ್ಲರಿಗೂ ಕೂಡ ಕುಟ್ಟು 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 ಅಂತ ಕುಟ್ತಾ ಕೂತಿದ್ದೀರಿ. ಇರಲಿ, ಪರವಾಗಿಲ್ಲ, ಚಿಂತೆ ಇಲ್ಲ. ಸೊ ನಿಮ್ಮ ಡ್ಯೂಟಿ ನೀವು ಮಾಡ್ತೀರಿ. ಬಟ್ ನಾನು ಹೇಳ್ತಾ ಇದ್ದೀನಿ ಅಂತಂದ್ರೆ ಭಾಳ ಕಷ್ಟಪಟ್ಬಿಟ್ಟು ಬೆಳೆದಿರ್ತೀವಿ, ಭಾಳ ಶ್ರಮದಿಂದ ಬೆಳೆದಿರ್ತೀವಿ. ಸುಮ್ಮನೆ ಯಾರೋ ಒಂದು ಹೇಳ್ದ ಅಂತ ಯಾವುದೋ ಒಂದು ಸ್ಟೋರಿನ ಪ್ಲಾಂಟ್ ಮಾಡ್ದ ಅಂತ ಅಂದ್ಬಿಟ್ಟು ಅವ್ರ ಭವಿಷ್ಯಗಳನ್ನ ನಾಶ ಮಾಡೋಕ್ಕೆ ಇವರೆಲ್ಲ ಓಡ್ತಿರೋದು ನಾವೆಲ್ಲ ಗಮನಿಸಿದ್ದೀವಿ. ನೀವು ವಿರುದ್ಧ ಬರೆದ್ರು ನಂಗೆ ಚಿಂತೆ ಇಲ್ಲ. ಬಟ್ ಏನಪ್ಪಾ ಅಂದ್ರೆ ನಾನು ಹೇಳಲೇಬೇಕು, ನನ್ನ ಡ್ಯೂಟಿ, ನನ್ನ ಕರ್ತವ್ಯ, ನನ್ನ ಧರ್ಮ ಹೇಳಲೇಬೇಕು. ಶೃಂಗೇರಿಯಿಂದ ನೇರವಾಗಿ ಇಲ್ಲಿಗೆ ಬಂದಿದ್ದೇನೆ, ಧರ್ಮದ ಪೀಠ. ನಾನು ಶೃಂಗೇರಿ ಮಠ ಯಾವುದೋ ದೇವಸ್ಥಾನಕ್ಕೆ ಹೋದ್ರೆ ಅದನ್ನೇ ಒಂದು ಟೀಕೆ ಟೀಕೆ ಮಾಡ್ತಾರೆ. ಯಾರ ಹೆಸರು ಬಿಟ್ಬಿಟ್ಟು, ಯಾವ ದೇವ್ರು ಬಿಟ್ಬಿಟ್ಟು, ಅವ್ರ ಧರ್ಮ ಬಿಟ್ಬಿಟ್ಟು ಯಾರು ಇದ್ದಾರೆ, ಎಲ್ಲ ಜಾತಿಯರು ಅವ್ರ ಧರ್ಮ ಬೇಕು. ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೇನೆ, ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು ಅಂತೇಳಿ.